ಹಿಡಿದಾಗೆಲ್ಲ ಎತ್ತ ತಾಯಿಯ ನೆನಪೋ ಅಣ್ಣಯ್ಯ, ತುತ್ತು ಹಿಡಿದಾಗೆಲ್ಲ ಎತ್ತ ತಾಯಿಯ ನೆನಪೋ, ಹೇಗೆ ಮರೆಯಲ ನಿನ್ನ ತವರೂರ ಋಣವನ್ನ, ನಾನು ಹೇಗೆ ಮರೆಯಲ ನಿನ್ನ ತವರೂರ ಋಣವನ್ನ. ಅಣ್ಣ, ನಾನು ಯಾಕಣ್ಣ ಬರಲಿ? ತುತ್ತು ಹಿಡಿದಾಗೆಲ್ಲ ಎತ್ತ ತಾಯಿಯ ನೆನಪೇ ಕಾಡುತ್ತೆ. ತಾಯಿಲ್ಲದ ತವರು ನನಗೇಕೆ ಅಂತ ನಾನು ಬರಲಿಲ್ಲ ಅಣ್ಣ. ಅದಿರಲಿ, ನಿನ್ನ ಪತಿಯಲ್ಲವಾ? ನಿಶಿರಾತ್ರಿಯಲ್ಲಿ ಮಕ್ಕಳನ್ನ ನನ್ನನ್ನು ಬಿಟ್ಟು ಎತ್ತ ಹೋದರೋ ಏನಾದರೋ ಒಂದು ಗೋಚರ ಇಲ್ಲ ಅಣ್ಣ. ಮಕ್ಕಳನ್ನು ಎಳಕೊಂಡು ಈ ಕಾಡಿನಲ್ಲಿ ದುಃಖ ಪಡುತ್ತ ನಾನು ಹೀಗೆ ಬಂದೆ ಅಣ್ಣ. ಪತಿ ಏನಾದರೂ ಅಂತ ನನಗೆ ಗೊತ್ತಿಲ್ಲ. ಹರಗಿಣಿಯಂತೆ ನನ್ನ ತಂಗಿಯನ್ನು ಸಾಕಿದ್ದೀನಿ. ಎಷ್ಟೇ ಕಷ್ಟ ಬಂದರೂ ನನ್ನ ತಂಗಿಯನ್ನು ಕೈ ಬಿಡಬೇಡ ಅಂತ ಬಲಗೈ ಭಾಷೆಯನ್ನು ಕೊಟ್ಟು ನನ್ನ ಭಾವನವರಿಗೆ ನಾನು ನಿನ್ನನ್ನು ಕಳಿಸ್ಕೊಟ್ಟೆ ತಾಯಿ. ಆದರೂ ಕೂಡ ಭಾವನವರು ನಿನ್ನ ಬಿಟ್ಬಿಟ್ಟಿದ್ದಾರೆ. ನಿನ್ನನ್ನು ಬಿಟ್ಬಿಟ್ರೆ ನಮ್ಮ ಇಲ್ಲ ಅಡ್ಡ, ಏನಾದರೂ ಅಂತ ನನಗೆ ಗೊತ್ತಿಲ್ಲ. ಅಯ್ಯೋ ಪರಮಾತ್ಮ, ಮಕ್ಕಳ ಕಡೆ ನೋಡ್ತಾನೆ. ಏಳು ಜನ ಮಕ್ಕಳು, ಒಂದು ಹೆಣ್ಣು ಮಗು ಅಂತಂತೆ. ಆ ಏಳು ಜನದಲ್ಲಿ ಒಂದು ಹೆಣ್ಣು ಮಗು ಇತ್ತು. ಮಾಮ, ಏನಮ್ಮ? ಅರಿವೆ ಅರಿದು ಮಾನವೋ ರುತಿದೆ ಮಾಮ, ನನ್ನ ಬಟ್ಟೆ ಹರಿದೋಗಿದೆ ಮಾಮ, ಜನ ಎಲ್ಲ ನೋಡಿ ನಗ್ತಾರೆ, ನನಗೊಂದು ಬಟ್ಟೆ ಕೊಡಿಸು. ಪರಮಾತ್ಮ, ಎಂತಹ ಸ್ಥಿತಿಗೆ ಬಂದರು ನನ್ನ ತಂಗಿ ಮಕ್ಕಳು. ವಜ್ರ ವೈಡೂರ್ಯವನ್ನೇ ನಿಮಗೆ ಕೊಡ್ತೀನಿ, ಬನ್ನಿ ಬನ್ನಿ ಅರಮನೆಗೆ ಹೋಗೋಣ ಅಂತ ಹೇಳಿ ಏಳು ಜನ ಮಕ್ಕಳನ್ನ ತಂಗಿಯನ್ನ ಎತ್ತಿ ರಥದಲ್ಲಿ ಕುಂಡ್ರಿಸ್ಕೊಂಡ. ಆಸೆಯಿಂದ ಹೋಗ್ತಾ ಇದ್ದಾನೆ. ಆ ಕಡೆಯಿಂದ ಒಬ್ಬ ಸೇವಕ ಬಂದ. ಮಹಾಪ್ರಭು, ಮಹಾಪ್ರಭು, ಏನಪ್ಪ? ಸ್ವಾಮಿ, ಪರದೇಶದ ರಾಜ ನಮ್ಮ ಮೇಲೆ ದಂಡೆತ್ತಿ ಬರ್ತಾ ಇದ್ದಾರೆ, ಯುದ್ಧ ಪ್ರಾರಂಭವಾಗಿದೆ, ಬೇಗ ಬನ್ನಿ. ನಲರಾಜ ಹೇಳಿದ, ಒಡ ಹುಟ್ಟಿದ ತಂಗಿ ಸಿಕ್ಕಿರುವಾಗ ನಮಗೆ ಯಾವ ರಾಜ್ಯ ಬೇಕು, ಯಾವ ಐಶ್ವರ್ಯ ಬೇಕು, ಯಾವ ರಾಜಧಾನಿ ಬೇಕು, ಯಾವ ಯುದ್ಧವೂ ಬೇಡ, ಹೋಗಂದ. ರಥದಲ್ಲಿ ಹಿಂದೆ ಕುಳಿತಿದ್ದ ನಲ್ಲತಂಗಾದೇವಿ ಹೇಳ್ತಾಳೆ, ಅಣ್ಣ ಹೇಳಮ್ಮ, ನಾವ್ಯಾರು ಗೊತ್ತೇನೋ? ಯಾಕಮ್ಮ?
ಎಳೆಯ ಮಕ್ಕಳನ್ನು ಎಳೆದು ಬಿಸಾಡಿ ರಣರಂಗದಲ್ಲಿ ಹೋರಾಡಿದ ರಾಮಸಿಂಹ ಮಹಾರಾಜನ ಮಕ್ಕಳಲ್ವೇನ ನಾವು? ಅಂತಹ ವೀರಸಿಂಹನ ಹೊಟ್ಟೆಯಲ್ಲಿ ಹುಟ್ಟಿ ಇಂತಹ ಏಯವಾದ ಮಾತನಾಡ್ತೀಯ ನೀನು. ಒಬ್ಬಳು ತಂಗಿಗೋಸ್ಕರ ನಿನ್ನ ರಾಜ್ಯವನ್ನ, ರಾಜ್ಯದ ಪ್ರಜೆಗಳನ್ನ ಬಲಿ ಕೊಡ್ತೀಯ. ಅರಮನೆಯಲ್ಲಿ ಅತ್ತಿಗೆ ಇಲ್ವೇನಣ್ಣ? ಇದ್ದಾಳಮ್ಮ. ಹಾಗಾದ್ರೆ ನಾನು ಅರಮನೆಗೆ ಹೋಗ್ತೀನಿ, ನೀನು ಹೋಗೋಣ ರಥ ತಗೊಂಡು ಯುದ್ಧಕ್ಕೆ. ನಲರಾಜ ಹೇಳ್ದ, ನಿಜ ತಾಯಿ, ಒಳ್ಳೆಯ ವಂಶದಲ್ಲಿ ಹುಟ್ಟಿದ ಹೆಣ್ಣು ಮಕ್ಕಳು ಹಾಡಬೇಕಾದ ಧೈರ್ಯದ ಮಾತು ಇದು ತಾಯಿ, ಧೈರ್ಯದ ಮಾತು. ಬೇರೊಬ್ಬರಿಗೆ ಈ ಮಾತು ಬರೋಲ್ಲ. ಈ ನಿನ್ನ ಧೈರ್ಯ ನನಗೇಕೆ ಬರಲಿಲ್ಲಮ್ಮ? ಹೋಗಣ್ಣ, ನಾವು ಹೋಗ್ತೀವಿ ಅರಮನೆಗೆ ಅಂದಾಗ ಆ ತಂಗಿಯನ್ನು ತಂಗಿ ಮಕ್ಕಳನ್ನು ಕೆಳಗಿಳಿಸ್ತಾ ರಥವನ್ನು ತೆಗೆದುಕೊಂಡು ಯುದ್ಧಕ್ಕಾಗಿ ಹೊರಟಿದ್ದಾನಂತೆ ನಲರಾಜ. ಇತ್ತ ಕಡೆ ಏಳು ಜನ ಮಕ್ಕಳನ್ನು ಎಳಕೊಂಡು ಯಾವ ನಲ್ಲ ತಂಗ ತಾಮಲಿಂದ ಪಟ್ಟಣಕ್ಕೆ ಬಂದಂಥವಳಾಗಿದ್ದಾಳೆ. ಆ ತವರೂರಿಗೆ ಕಾಲಿಟ್ಟೊಡನೆಯ ಮನಸ್ಸಿಗೆ ಅದೇನು ಸಂತೋಷ ಆಗ್ಬಿಡ್ತು. ಹೆಣ್ಣಿಗೆ ಅದೇನೇ ಆಗಲಿ, ಏನೇ ದುಃಖವಿರಲಿ, ಏನೇ ದುಮ್ಮ ಇರ ದುಮಾನವಿರಲಿ, ಆ ತವರೂರು ಅಂದಾಗ ಆ ಮನಸ್ಸಿನ ನೆಮ್ಮದಿಯೇ ಒಂದು ರೀತಿ. ಬಂದೇನೆ ನಾನು ನನ್ನಣ್ಣ ಆಟವಾಡಿದ ಸ್ಥಳಕ್ಕೆ, ಬಂದೇನೆ ನಾನುಟ್ಟಿದ ನನ್ನ ಜನ್ಮಭೂಮಿಗೆ, ಬಂದೇನೆ ಅಡೆದವನ ತವರೂರಿಗೆ. ನಾನು ಹುಟ್ಟಿದ ಜಾಗಕ್ಕೆ ಬಂದ್ಬಿಟ್ನಲ್ಲ, ನನ್ನ ಅಡದವನ ಊರಿಗೆ ಬಂದ್ಬಿಟ್ನಲ್ಲ, ಅಯ್ಯೋ ನನ್ನ ತವರೂರು, ನನ್ನ ನನ್ನ ತವರೂರು, ನಮ್ಮ ಅಣ್ಣನ ಮನೆ ಅದೋ ಅಲ್ಲಿ ಕಾಣ್ತಾ ಇದೆ ಅಂದರೆ ಮಹಾನುಭಾವ ಶನೇಶ್ವರ ಸ್ವಾಮಿ ಅವಳ ಮನಸ್ಸಿಗೆ ಪ್ರೇರಣೆ ಆಗ್ಬಿಟ್ಟ. ಯಾರ ಮನಸ್ಸಿಗೆ? ನಲರಾಜನ ಹೆಂಡತಿ ಲಲಿತೆ ತನ್ನ ಸಖಿಯರಿಗೆ ಹೇಳ್ತಾಳಂತೆ, ಸಖಿಯರೇ ಏನಮ್ಮ ಬನ್ನಿ ಇಲ್ಲಿ, ಒಡಲ್ ಬರ್ತಾ ಇರೋರು ಯಾರು? ಅದೇ ತಾಯಿ ಅವರು ನಮ್ಮ ನಲಮಹಾರಾಜ ತಂಗಿ ನಲತಂಗಾದೇವಿರೋ ಇರುವಾಗಿದ್ದಾರೆ ಅಲ್ಲ ಕಣಮ್ಮ, ಅವಳೇನೆ ಓದ್ಲು, ಹೋಗುವಾಗೆಲ್ಲ ಗುಡಿಸಿ ಗುಂಡಾಂತರ ಮಾಡಿಕೊಂಡು ನೆಲಸಮ ಮಾಡ್ಬಿಟ್ಟು ಹೊಂಟೋದ್ಲು ನಮ್ಮ ಮನೆಯ. ಅಲ್ಲೋಗಿ ಗಂಡನ ಮನೆಯ ನಿರ್ನಾಮ ಮಾಡಿದ್ಲು. ಮತ್ತೆ ಬತ್ತಳೆ ಭಿನ್ನಾಣಗಿತ್ತಿ, ಎಲ್ಲ ಬಾಗಿಲು ಭದ್ರವಾಗಿ ಬೀಗ ಹಾಕಿ ಒಳಗಡೆ ಒಬ್ಬರನ್ನು ಬಿಡಬೇಡಿ ಆ ತಿರುಪೆಗಳನ್ನ. ಎಚ್ಚರ ಅಂದಾಗ ಆ ಸಖಿಯರು ಎಲ್ಲ ಅರಮನೆಯ ಬಾಗಿಲಿಗೆ ಭದ್ರವಾಗಿ ಬೀಗ ಹಾಕ್ತಾರೆ. ಯಾವ ನಲ್ಲ ತಂಗ ಅರಮನೆಯ ಬಾಗಿಲು ನೋಡ್ತಾಳೆ, ಬೀಗ ಹಾಕಿದೆ. ಅತ್ತಿಗೆ ಹೊತ್ತಿಗೆ ಎಮ್ಮ ನನ್ನಣ್ಣನ ರಾಣಿ, ಹೊತ್ತಿಗೆ ಎಮ್ಮ ನನ್ನಣ್ಣನ ರಾಣಿ, ಕರುಣೆ ತೋರಿ ತಾಯೆ ತಾಯೆ ನೀನೋ ಹೊತ್ತಿಗೆಯಮ್ಮ ಅತ್ತಿಗೆ ದೀನಳಾಗಿ ಬಂದಿರುವೆ ದಯವ ತೋರೆ, ಹಸಿದಿರುವ ಮಕ್ಕಳಿಗೆ ಅನ್ನ ನೀಡೆ. ದೀನಳಾಗಿ ಬಂದಿರುವೆ ದಯವ ತೋರೆ, ಹಸಿದಿರುವ ಮಕ್ಕಳಿಗೆ ಅನ್ನ ನೀಡೆ ಅತ್ತಿಗೆಯಮ್ಮ. ನನ್ನಣ್ಣನ ರಾಣಿ ಮಹಾರಾಣಿ, ನಾನು ನಿನ್ನ ಆಜ್ಞೆ ಬಂದಿದ್ದೀನಿ, ಬಾಗಿಲು ತೆಗಿಯೋದಕ್ಕೆ, ಬಾಗಿಲು ತೆಗಿ. ಅವಳು ತೆಗಿಯಕ್ಕೆ ಹಾಕಿದ್ರೆ ತಾನೇ ತೆಗಿಯೋದು. ಹೇ ಜಗದಂಬೆ, ದುರ್ಗಿ, ಶಾಂಭವಿ, ಮಹತಾಯಿ, ಭೀಮೆ, ನಾನು ಪತಿವ್ರತಿಯಾಗಿದ್ದರೆ, ನನ್ನ ಪತಿ ದೇವರು ಅಂತ ನಾನು ಇದುವರೆಗೂ ಮನಸ್ಸಿನಲ್ಲಿ ಸ್ಮರಿಸಿಕೊಂಡಿದ್ದರೆ, ಅನ್ಯರನ್ನ ನನ್ನ ಅಣ್ಣ ತಮ್ಮ ಅಂತ ನಾನು ತಿಳ್ಕೊಂಡಿದ್ರೆ, ಈ ನನ್ನ ತವರೂರ ಬಾಗಿಲಿಗೆ ಹಾಕಿರುವ ಬೀಗಗಳು ತನ್ನಷ್ಟಕ್ಕೆ ತಾನೇ ಬಿದ್ದು ಹೋಗಲಿ ಎಂದು. ಆ ಮಹತಾಯಿಯ ಪ್ರಭಾವ ಏನಿತ್ತು ಏನೋ, ಆ ಬಾಗಿಲಿಗೆ ಹಾಕಿದ್ದ ಬೀಗಗಳು ದಡ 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 ಬಿದ್ದವು. ಬಾಗಿಲು ತೆರೆಯಿತು, ಒಳಗಡೆ ಓಡೋಡಿ ಹೋದ್ರು ಮಕ್ಕಳೆಲ್ಲ. ಯಾವ ನಲ್ಲ ತಂಗ ಓಡೋಡಿ ಹೋಗಿ ಹತ್ತಿಗೆಯ ಪಾದವನ್ನು ಹಿಡ್ಕೊಂಡು, ಹತ್ತಿಗೆ ಆ ಪಾದವನ್ನು ಹೊತ್ತುತ್ತಾ ಇದ್ರೆ ಲಲಿತೆ ನೋಡಲ, ಬಾಗಿಲಿಗೆ ಬೀಗ ಹಾಕಿದ್ರು ಬಂದಿದ್ದಾಳೆ ಒಳಗಡೆ ಅಂದರೆ ಓಹೋ, ಇವಳು ಸಾಮಾನ್ಯವದಲ್ಲ, ಇದು ಯಾವುದೋ ಪೀಳೆಯೋ ಪಿಶಾಚಿಯೋ ಇರಬೇಕು, ತೊಲಗೆ ಇಲ್ಲಿಂದ ಆಚೆ ಅಂತ ಝಾಡಿಸಿ ಒದ್ದಳಂತೆ ಎಡಗಾಲಿಂದ. ತಲೆ ಕೆಳಗಾಗಿ ಅಮ್ಮ ಅಂತ ದೊಪ್ಪನು ಬಿದ್ದು ಹೊರಟಾದ ಕೈಗಳಿಂದ ನಿನ್ನ ಮೃದುವಾದ ಪಾದವನ್ನು ಮುಟ್ಟದ್ದಲ್ಲ, ಅದಕ್ಕೇನಾದ್ರೂ ನಿನ್ನ ಪಾದಕ್ಕೆ ನೋವಾಯಿತು ನತ್ತಿಗೆ? ಅಥವಾ ಇದುವರೆಗೂ ಬಾರದ ನನ್ನ ನಾದಿನಿ ಈಗ ಬಂದಿದ್ದಾಳೆ ಅಂತ ಏನಾದ್ರೂ ನಿನಗೆ ಕೋಪ ಬಂತೆ? ಯಾವ ಅಪರಾಧಕ್ಕಾಗಿ ನನ್ನನ್ನು ಒದ್ದಿಯೇ? ಹೇಳೋತ್ತಿಗೆ ಯಾಕೊಂದೆ ನನ್ನನ್ನ? ಅಡೆದವ್ವ ಇದ್ದರೆ ಮಗಳಿಗೆ ಬರುತ್ತಿತ್ತೆ ಈ ಗತಿ. ಏನೇ ನಿನ್ನ ಹೀಗೆ ಬಿಟ್ಟರೆ ಸ್ವಲ್ಪ ಹೊತ್ತು ಹೋದ್ರೆ ಅರಮನೆನೇ ಮೇಲದಿಕೊಂಡ್ರು ದಿಕ್ಕೋತೆ, ನೀನೇ ಸಾಮಾನ್ಯದವಳಲ್ಲ ಅಂತ ಆ ಸ್ಥಳವನ್ನು ಬಿಟ್ಟು ಮೇಲಕ್ಕೆದ್ದಂತೆ ಒಂದೊಂದು ಮಕ್ಕಳು ಒಂದೊಂದು ಪಾತ್ರೆ ಹಿಡ್ಕೊಂಡು ನಿಂತಿದ್ದು, ಹಸಿದ ಮಕ್ಕಳು. ಒಂದು ಮಗು ಜಲಪಾನ ಮಾಡುವುದಕ್ಕಾಗಿ ಆ ಪಾತ್ರೆಯನ್ನು ಕೈಗೆತ್ತಿಕೊಂಡು ಹೀಗಂತಿತ್ತಂತೆ. ಯಾವ ಲಲಿತೆ ನೋಡಿಬಿಟ್ಟು, ಏನೋ ಬಿಕಾರಿಗಳ ಅರಮನೆಯ ತುಂಬೆಲ್ಲ ನೀವೇ ತುಂಬಿದ್ದಿರಲ್ಲ ಅಂತ ಹೇಳಿ ಆ ಹುಡುಗನ ಕೆನ್ನೆಗೆ ಪೈಡ ನೋಡಿದ್ಲು.
ಆ ಹುಡುಗ ಪಾತ್ರೆ ಬಿಸಾಡಿ ಅಮ್ಮ ಅಮ್ಮ ಅಂತ ಓಡೋಡಿ ಬಂದು ನಲ್ಲತಂಗಾದೇವಿನ ತಬ್ಕೊಂಡ್ಬಿಡ್ತು. ಯಾಕಪ್ಪ? ಮಾವನ ಮನೆಯ ಮೃಷ್ಟಾನ್ನ ಭೋಜನಗಿಂತ ಅಪ್ಪನ ಮನೆಯ ಉಪವಾಸವೇ ಮೇಲೆ. ನಮ್ಮ ಮಾವನ ಮನೆಯಲ್ಲಿ ಮೃಷ್ಟಾನ್ನ ಭೋಜನ ತಿನ್ನೋದಕ್ಕಿಂತ ನಮ್ಮ ಅಪ್ಪನ ಮನೆಯಲ್ಲಿ ಉಪವಾಸವಾಗಿರೋದೇ ಒಳ್ಳೇದಲ್ವೇ ನಮ್ಮ. ನಮ್ಗಿಲ್ಲಿ ಏನು ಬೇಡ ತಾಯಿ, ನಾವು ಮೊದಲು ಜಾಗ ಬಿಟ್ಬಿಟ್ಟು ಹೊರಟೋಗೋಣ, ನಡಿಯಮ್ಮ ನಮ್ಮನ್ನು ಕರ್ಕೊಂಡು ಹೊರಟೋಗೋಣ. ಅತ್ತಿಗೆ, ತವರೂರಿನ ಋಣ ತೀರೋಗ್ಲಿ, ತುತ್ತನ್ನವನ್ನು ನಿನ್ನ ಕೈಯಿಂದ ಕೊಟ್ಬಿಡು, ನನ್ನ ಮಕ್ಕಳು ನಾವು ತಿನ್ಕೊಂಡು ಎಲ್ಲಿಯಾದರೂ ಹೊರಟೋಗ್ತೀವಿ, ನಿನ್ನ ಕಣ್ಣು ಕಾಣಿಸ್ಕೊಳ್ಳೋದಿಲ್ಲ ಇನ್ನ. ಇದೊಂದು ಪಿಶಾಚಿ ಇದ್ದಾಗೆ. ಸಖಿಯರೇ, ಏನಮ್ಮ ಇವಳಿಗೆ ಮರಳು ಬೆರೆಸಿದ ಹಕ್ಕಿಯನ್ನ, ಸೌರೆಗಾಗಿ ಹಸಿ ಬಾಳೆದ ಹಿಂಡನ್ನ, ಒಂದು ರಂಧ್ರವಾದ ಪಾತ್ರೆಯನ್ನು ಕೊಟ್ಟು, ಇವಳಣ್ಣ ಕುದುರೆ ತೆಗೆದುಕೊಂಡು ಹೋಗಿದ್ದಾನೆ, ಕುದುರೆ ಲಾಯ ಖಾಲಿ ಇದೆ, ಅಲ್ಲಿ ಬೇಯಿಸ್ಕೊಂಡು ತಿನ್ಲಿ, ಅಲ್ಲಿ ಬಿಟ್ಬಿಟ್ಟು ಬಾ. ಮರಳು ಬೆರೆಸಿದ ಹಕ್ಕಿ, ಹಸಿ ಬಾಳೆ ದಿಂಡು, ಒಂದು ರಂಧ್ರವಾದ ಪಾತ್ರೆ ನಲ್ಲತಂಗಾದೇವಿ ಕೈ ಕೊಟ್ಟರು. ಯಾವ ನಲ್ಲತಂಗ ವಲಸಾದ ಆ ಕುದುರೆ ಕಟ್ಟಿದ್ದ ಜಾಗದಲ್ಲಿ ಕುಳಿತುಕೊಂಡ್ಲು. ಹೇ ಪರಮಾತ್ಮ ಶಿವನೇ, ಶಂಕರನೇ, ದಯತೋರ ಶಂಕರನೇ, ಕರುಣಾಕರನೇ, ಮೂರು ಕಲ್ಲನ್ನಿಟ್ಲು, ನೀನೇ ಬ್ರಹ್ಮ, ನೀನೇ ವಿಷ್ಣು, ನೀನೇ ಮಹೇಶ್ವರ ಅಂತ. ಆ ಕಲ್ಲಿನ ಮೇಲೆ ಆ ರಂಧ್ರವಾದ ಪಾತ್ರೆ ಇಟ್ಬಿಟ್ಟು ಒಳಗಡೆ ಮರಳು ಬೆರೆಸಿದ ಅಕ್ಕಿಯನ್ನು ಹಾಕಿ ಹಸಿ ಬಾಳೆದಂಡನ್ನು ಇಟ್ಲು. ನಾಪತಿರ್ವದೆಯಾಗಿದ್ದೊಳೆ, ಹೇ ಪರಮೇಶ್ವರ, ನಾಪತಿರ್ವದೆಯಾಗಿದ್ದೊಡೆ ಮರಳು ಬೆರೆಸಿದ ಅಕ್ಕಿ ಅನ್ನವಾಗಲೋ ದೇವಾ. ದೇವಾ ದೇವಾ. ಆ ಹಸಿಯ ಬಾಳೆದಿಂಡು ಧಗ್ನ ಕಬ್ತು, ದಗ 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 ಉರಿತಾರೆ. ಮರಳು ಬೆರೆಸಿದ ಹಕ್ಕಿ ಮಲ್ಲಿಗೆ ಹೂವಿನಂತಹ ಅನ್ನ ಆಗ್ಬಿಡ್ತು. ಕಣ್ಮುಚ್ಚಿ ಕುಳಿತಿದ್ದಾಳೆ ನಲ್ಲತಂಗ. ಶಿವನೇ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಕುಳಿತಿದ್ರೆ ಆ ಮಕ್ಕಳು ಹೇಳ್ತೇವೆ, ಅಮ್ಮ ಅನ್ನ ಆಗಿದೆ ತಾಯಿಯೇ, ಅಮ್ಮ ಅನ್ನ ಆಗಿದೆ, ಕಣ್ಬಿಡಮ್ಮ, ನಮ್ಗೆ ಅನ್ನ ಊಟ ಊಟಕ್ಕೆ ಬಡಿಸಮ್ಮ.
ಹಸಿದು ಕಂಗಾಲಾದ ಮಕ್ಕಳು ಅಮ್ಮನನ್ನು ಎಬ್ಬಿಸಿದ್ರೆ ನಲ್ಲ ತಂಗ ನೋಡಿದ್ಲು, ಇಲ್ಲಪ್ಪ ಇದು ನನ್ನ ಮನೆಯ ಅನ್ನ ಅಲ್ಲ, ಇದು ನಿಮ್ಮ ಅತ್ತೆಯ ಮನೆಯ ಅನ್ನ, ಅವಳ ಕೈಯಿಂದಲೇ ಸಮಭಾಗವಾಗಿ ಹಂಚಿಸ್ಕೊಂಡು ಊಟ ಮಾಡೋಣ ಬನ್ನಿ ಅಂತ ಹೇಳಿ ಆ ಅನ್ನದ ಪಾತ್ರೆಯನ್ನು ತೆಗೆದುಕೊಂಡು ಲಲಿತೆಯ ಬಳಿಗೆ ಬಂದ್ಲು. ಅತ್ತಿಗೆ, ನಿನ್ನ ಕೈಯಿಂದ ನನ್ನ ಮಕ್ಕಳಿಗೆ ಏಳು ಜನಕ್ಕೂ ಸಮಭಾಗವಾಗಿ ಹಂಚಿಕೊಟ್ಬಿಡು, ಇದನ್ನು ತಿಂದು ನಾವು ಹೊರಟೋಗ್ತೀವಿ ಅಂತ ಆ ಪಾತ್ರೆಯನ್ನು ಮುಂದಿಟ್ಲು. ಆ ಎಡಗಾಲಿಂದ ಚುಮ್ಮಿದಳಂತೆ ಪಾತ್ರೆಯನ್ನು. ಬಂದು ಬೀದಿಯಲ್ಲಿ ಬಿದ್ದೋಯ್ತು ಪಾತ್ರೆ. ಅನ್ನವೆಲ್ಲ ಚೆಲ್ಲಾಡಿ ಮಣ್ಣು ಪಾಲಾಗಿದೆ. ಆ ಮಣ್ಣಿನ ಮೇಲೆ ಬಿದ್ದಿರುವ ಅನ್ನವನ್ನೇ ಆ ಮಕ್ಕಳು ಎತ್ಕೊಂಡು ತಿಂತಾ ಇವೆ. ತೊಲಗೆ ಇಲ್ಲಿಂದ ಆಚೆ, ಮರಳು ಬೆರೆಸಿದ ಹಕ್ಕಿಂದ ಅನ್ನ ಮಾಡ್ಕೊಂಡು ಬಂದಿದ್ದೀಯಾ ಅಂದ್ರೆ ನೀನು ಸಾಮಾನ್ಯದವಳಲ್ಲ ಅಂತ ಹೇಳಿ ಯಾವಾಗ ಜಾಡಿಸಿ ಒದ್ದಳೋ ಆ ಮೆಟ್ಟಿಲ ಮೇಲಿಂದ ದಡ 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 ಹೋದಳು. ಆ ಮುಂದಿದ್ದ ಕಲ್ಲೊಂದು ಹಣೆಗೆ ಬಡಿದು ಬಿಡ್ತು. ಹಣೆಯಿಂದ ರಕ್ತ ಬರಲ ಆರಂಭಿಸಿತು ನಲ್ಲ ತಂಗಾದೇವಿಗೆ. ಆ ರಕ್ತವನ್ನು ಒರೆಸ್ಕೊಂಡು ನೋಡ್ಕೊಂಡು ಹೇಳ್ತಾಳೆ, ರಕ್ತವೇ, ತಾಯಿಲ್ಲದ ತವರಿಗೆ ಬಂದಂಥ ರಕ್ತವೇ ಸುರಿ, ಗಂಡನ ಮಾತನ್ನ ಮಿತಿ ಮೀರಿ ಬಂದಂಥ ರಕ್ತವೇ ಸುರಿ, ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯ್ತು ನನ್ನ ಬಾಳು ಕೇಳುವ. ಆ ಬಹಳ ಮಕ್ಕಳ ಬಡತನ ಸಂಸಾರ ನನ್ನ ಮನೆಗ, ಬರಿದು ಕಳಿಸದೆ ಏನು ಮಾಡಲು ಕರುಣೆ ಇಲ್ಲ ಶಿವಗ. ಹಿರಿಯ ತವರಿಗೆ ತುತ್ತು ಕೂಳಿಗೆ ನಾ ಬರಲಿಲ್ಲ, ಕರುಳ ತಡೆಯದೆ ಅಣ್ಣನ ನೋಡ್ಕೊಂಡು ಹೊರಟು ಹೋದೆನಲ್ಲ, ನನ್ನ ಕರುಳ ತಡೆಯದೆ ಅಣ್ಣನ ನೋಡ್ಕೊಂಡು ಹೊರಟು ಹೋದೆನಲ್ಲ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳುವ, ನನ್ನ ಬಾಳು ಕೇಳುವ.
ಒಬ್ಬಾಕಿ ತಂಗಿ ಚಂದಾಗ ನೋಡ್ಕೊತ ಅವ್ವ ಸಾಯುವಾಗ, ಒಬ್ಬಾಕಿ ತಂಗಿ ಚಂದಾಗ ನೋಡ್ಕೊತ ಅವ್ವ ಸಾಯುವಾಗ, ತುಪ್ಪ ಹಾಕಿ ಕೈ ತುತ್ತು ತಿನಿಸಿದ ತಾಯಿಯ ನೆನಪಾಯ್ತೋ. ಅವ್ವ ಅವ್ವ. ಒಬ್ಬಾಕೆ ತಂಗಿ ಚಂದಾಗ ನೋಡ್ಕೊತ ಅವ್ವ ಸಾಯುವಾಗ, ತುಪ್ಪ ಹಾಕಿ ಕೈ ತುತ್ತು ತಿನಿಸಿದ ತಾಯಿಯ ನೆನಪಾಯ್ತೋ. ನನಗೇನಾದರಾಗಲಿ ಸುಖವಾಗಿ ನೀ ಬದುಕಿ ಬಾಳು ಅಣ್ಣ. ನನಗೇನಾದರಾಗಲಿ ಸುಖವಾಗಿ ನೀ ಬದುಕಿ ಬಾಳು ಅಣ್ಣ. ನೀನು ಮರೆತರೂ ನಿನ್ನ ತಂಗಿನ ಯಾಕೆ ಮರೆಯಲಣ್ಣ? ನೀನು ಮರೆತರೂ ನಿನ್ನ ತಂಗಿನ ಯಾಂಗೆ ಮರೆಯಲಣ್ಣ? ತಾಯಿ ಸತ್ತ ಮೇಲೆ ತವರಿಗೆ ಹೆಣ್ಣು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯ್ತೆ ನನ್ನ ಬಾಳು ಕೇಳುವ, ನನ್ನ ಬಾಳು ಕೇಳುವ, ನನ್ನ ಬಾಳು ಕೇಳುವ. ತಾಯಿ ಸತ್ತ ಮೇಲೆ ಯಾವ ಹೆಣ್ಣು ಕೂಡ ತವರೂರಿಗೆ ಬರಬಾರದು. ಬಂದರೂ ಕೂಡ ನನಗೆ ಬಂದಂಥ ಈ ಗತಿ ಯಾವ ಹೆಣ್ಣಿಗೂ ಬಾರದಿರಲಿ, ಶಿವನೇ ಬಾರದಿರಲಿ. ಇಲ್ಲ, ಈ ಭೂಮಿಗೆ ನಾವು ಭಾರವಾಗ್ಬಿಟ್ಟು, ಭಗವಂತನಿಗೆ ನಾವು ಬೇಡವಾಗ್ಬಿಟ್ಟು, ನಾವಿನ್ನು ಇಲ್ಲಿರುವುದೇ ಸರಿ ಇಲ್ಲ, ಇಲ್ಲಿರುವುದೇ ಸರಿ ಇಲ್ಲ. ಬನ್ನಿ ಮಕ್ಕಳೇ, ಎಲ್ಲಿಗಮ್ಮ? ನಿಮ್ಮ ತಾತ ಅಮ್ಮ ಇರ್ತಕ್ಕಂಥ ಜಾಗಕ್ಕೆ ಹೋಗ್ಬಿಡೋಣ ಬನ್ರಪ್ಪ. ಎಲ್ಲಿದ್ದಾರಮ್ಮ? ಅಲ್ಲೊಂದು ಪಾಳ್ಬಾವಿ ಇದೆ, ಆ ಪಾಳ್ಬಾವಿಲಿ ಒಂದು ನೆಲಮಾಳಿಗೆ ಕಟ್ಕೊಂಡು ಅಲ್ಲಿ ಸೇರ್ಕೊಬಿಟ್ಟವ್ರು ಕಣಪ್ಪ, ಅಲ್ಲಿಗೆ ಹೋಗ್ಬಿಡೋಣ ಬನ್ನಿ. ಅಮ್ಮ ಅಲ್ಲೆಲ್ಲ ಊಟ ಸಿಗುತ್ತಾ? ನಿಮ್ಗೆ ಹೊಟ್ಟೆ ತುಂಬುವಷ್ಟು ಊಟ ಅಲ್ಲಿ ಸಿಗುತ್ತೆ, ಬನ್ರಪ್ಪ. ನಿಶ್ಚಿಂತೆಯಿಂದ ನಾವೆಲ್ಲರೂ ಅಲ್ಲಿರ್ಬೋದು, ಬನ್ನಿ.
ಏನನ್ನ ಹರಿಯದ ಮಕ್ಕಳು ನಿಜವೆಂದು ಭಾವಿಸಿ ತಾಯಿಯ ವಾಕ್ಯ ದೇವರ ವಾಕ್ಯ ಅಂತಾರೆ. ಅಬ್ಬ ಹಾಗಾದ್ರೆ ಬೇಗ ಹೋಗೋಣ ನಡೆಯವ್ವ, ಬನ್ನಿ ಮಕ್ಕಳೇ. ಮಕ್ಕಳನ್ನು ಕರಕೊಂಡು ಆ ಅರಮನೆಯ ಹಿಂಭಾಗದ ಒಂದು ಬಾಳೆ ತೋಟ, ಆ ಬಾಳೆ ತೋಟದ ಒಂದು ಸಿಹಿ ನೀರಿನ ಬಾವಿ, ಆ ಬಾವಿಯ ಬಳಿಗೆ ಬಂದ್ಲು. ಹೇ ಪರಮೇಶ್ವರ, ನೀನು ನಿರ್ಮಾಣ ಮಾಡಿದ ಕಥೆಯನ್ನು ಇಂದಿಗೆ ಪೂರ್ತಿ ಮಾಡ್ಕೋತಂದೆ, ಸಾಕಪ್ಪ ಸಾಕು, ಈ ಲೋಕದ ವ್ಯವಹಾರ ನನಗೆ ಸಾಕು, ಬೇಡ ಇನ್ನು, ಕರ್ಕೊ ನಿನ್ನ ಸನ್ನಿಧಿಗೆ ಅಂತ ಹೇಳಿ ಒಂದೊಂದು ಮಕ್ಕಳನ್ನ ನವಮಾಸಗಳು ಗರ್ಭದೊಳಗೆ ಎತ್ತು ಒತ್ತು ತುತ್ತಿಟ್ಟು ಮುತ್ತಿಟ್ಟು ಜೋಪಾನ ಮಾಡಿ ಹಾಲುಣಿಸಿ ಪಾಲುಣಿಸಿ ಬೆಳೆಸಿದ ಶಿಶುವನ್ನ ಒಂದೊಂದಾಗಿ ಹಿಡಿದು ಎಸಿತಾ ಇದ್ದಾಳೆ ಬಾವಿ ಒಳಗಡೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಮಕ್ಕಳನ್ನು ಎಸ್ಬಿಟ್ಲು. ಯಾರು ಬೇಡ ಅಂದ್ರು ಗಂಗಮ್ಮ ತಾಯಿ ಬೇಡ ಅನ್ನಲ್ಲ ಮಕ್ಕಳೇ, ಕರ್ಕೋ ತಾಯಿ ನನ್ನ ಮಕ್ಕಳನ್ನು ಕರ್ಕೋ ನಿನ್ನ ಬಳಿಗೆ ಅಂದ್ರೆ ಆ ಮಕ್ಕಳು ತೇಲಿ ಮುಳುಗಿ ತೇಲಿ ಮುಳುಗಿ ಆರು ಜನ ಮಕ್ಕಳು ಪ್ರಾಣ ಬಿಡ್ತಾ ಇವೆ, ನೀರಿನಲ್ಲಿ ತೇಲ್ತಾ ಇವೆ. ಒಬ್ಬ ಹಿರಿ ಹುಡುಗ ನಿಂತ್ಕೊಂಡು ನೋಡ್ತಾವನೇ, ಅಮ್ಮ ತಾಯಿ ಎಲ್ಲರೂ ನೀರೊಳಗೆ ಹಾಕ್ಬಿಟ್ಟಲ್ಲ.